ಅವ್ರ ತಾಯಿನ ಅವ್ರ ಕಣ್ಮುಂದೆ ಕೊಂದಾಕಿರೋ ಕೇಸ್ ಒಳಗಡೆ ಹೆಂಗೆ ಹೇಳ್ತಾಳೆ ಅವಳು? ಹಿಡ್ಕೊಂಡಿರೋದು ಅಷ್ಟೇ ಅಲ್ಲ, ಒದ್ದಿದ್ದಾಯ್ತು ಇವಳಿಗೆ. ನೈಟಿ ಹರಿಯೋದು, ಒದಿಯೋದು. ನೋಡೋಣ, it's all for them to work out no. ಯಾವ್ದೋ ಇಷ್ಟು ಮನೆ ಮುಂದೆ ಸಿಮೆಂಟ್ ಬೀಳ್ತು ಅಂತ ಜಗಳಕ್ಕಾದ್ರೆ ಕೊಲೆ ಮಾಡಕ್ ಬಂದ್ಬಿಟ್ರೆ ಏನ್ ಅರ್ಥ? ಇವತ್ತಿನ ದಿವಸ ನನಗೆ ಡೌಟ್ ಏನು ಅಂತಂದ್ರೆ ಸರಿಯಾಗಿರೋದೇ ತಪ್ಪೇನೋ ಅಂತ. ಅಲ್ಲಿ ಪಾವಗಡ ಪ್ರಕಾಶ್ ರಾವ್ ಅಂತ ಬರ್ತಾರೆ, ನೋಡಿದಿರ? ಅವರು ರಾಮಾಯಣ ಹೇಳ್ತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ. ಹೀಗೆ ಒಂದ್ ವಾರದ ದಿವಸ ಎಲ್ಲೋ ಒಂದ್ ಕಡೆ ರಾಮಾಯಣ ಹೇಳಿದ್ರು. ಒಬ್ಬ ಎದ್ದ, ಏಳು ದಿನ ಬಂದಿದ್ದ, ಬಹಳ ಸೂಕ್ಷ್ಮವಾಗಿ ಕೇಳ್ದ ರಾಮಾಯಣನ. ಗುರುಗಳೇ ಅಂದ, ಹೇಳಪ್ಪ ಅಂದ್ರು. ನಂಗೊಂದ್ ಮೂಲಭೂತವಾದ ಸಂಶಯ ಅಂದ. ಎಲ್ಲ ಇವನ ವಾರ ಪೂರ್ತಿ ರಾಮಾಯಣ ಕೇಳಿ ಮೊದಲನೇ ದಿನನೇ ಸಂಶಯ ಹೇಳ್ಬೇಕು, ಇನ್ನೇನು ಎಲ್ಲ ಮುಗ್ದೋದ್ಮೇಲೆ ಕೇಳ್ತಾನಲ್ಲ ಅಂತ. ಆಯ್ತಪ್ಪ ಕೇಳು. ವಾರ ಪೂರ್ತಿ ರಾಮಾಯಣ ಕೇಳ್ದೆ. ಹೌದಪ್ಪ ನೋಡ್ದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೇಳ್ತಾ ಇದ್ದೀನಿ ನೀನು. ನಂಗೆ ಒಂದು ಮೂಲಭೂತವಾದ ಸಂಶಯ ಇನ್ನೂ ಕಾಡ್ತಾ ಇದೆ ಅಂದ. ಆಯ್ತಪ್ಪ ಅದ್ನೇ ಹೇಳು, ಮೂಲಭೂತ ಅಂತ ಎಷ್ಟ್ ಸತಿ ಹೇಳ್ತೀಯ ಅಂತಂದ. ರಾಮ ರಾಕ್ಷಸನೋ ರಾವಣ ರಾಕ್ಷಸನೋ ಅಂತ. ಆ if you if you ask this doubt, what answer that you can give? ನೀವು ಮನೆ ಕಟ್ತಿದ್ದೀರಿ, ಅವ್ರ ಮನೆ ಮೇಲೆ ಸಿಮೆಂಟ್ ಬಿದ್ದಿದೆ, ಎಲ್ಲ ಕಡೆ ಆಗತ್ತೆ. ಏನ್ ಮಾಡ್ಬೇಕು? ಆಯ್ತಪ್ಪ ಆ ಕಡೆ ಇರೋದನ್ನ ಕ್ಲೀನ್ ಮಾಡಿಸ್ಕೊಡ್ತೀವಿ, ನಿಮ್ ಮನೆಗ್ ಧೂಳು ದುಮ್ಮು ಬರ್ದಿರೋ ಒಂದ್ ಟಾರ್ಪಾಲ್ ಕಟ್ಟಿಸ್ಕೊಡ್ತೀವಿ, ಏನೋ ಮಾಡ್ತೀವಿ, ನಾಳೆ ನೀವು ಮನೆ ಕಟ್ಟುವಾಗ ನಾವು ಸಹಾಯ ಮಾಡ್ಬೇಡ್ವಾ ಅಂತೇಳಿ ಸಮಾಧಾನ ಮಾಡೋದ್ ಬಿಟ್ಬಿಟ್ಟು ದರ್ಶನ್ ಪಿಕ್ಚರ್ ನೋಡ್ದಂಗ್ ನೋಡ್ಬಿಟ್ಟು ಕುತ್ತಿಗೆ ಕುಯ್ದಾಕ್ಬಿಟ್ರೆ ದೊಡ್ಡಮ್ಮಂದು. This is the direct effect of what the media is doing. ಅಲ್ಲಿ ನಾಲ್ಕು ಕಾಣಿ ಕೊಟ್ಟಿರ್ತಾರೆ ಆಕ್ಟ್ ಮಾಡು ಅಂತ. ಆ ಸೀನ್ ಮುಗಿದ್ಮೇಲೆ ಅವಳು ಎದ್ದೋಗ್ತಾಳೆ, ಇವನ್ ಪಾಟಿಗೆ ಇವನ್ ಈ ಕಡೆ ಬರ್ತಾನೆ. ನಿಜ ಜೀವನದಲ್ಲಿ ನಾವು this Manoj has to be there for the in the jail for ten years. By the time he is released from the jail, ಅವ್ರ ಮನೆ ಮುಂದೆನೆ ಫ್ಲೈಓವರ್ ಬಂದ್ಬಿಟ್ಟಿರುತ್ತೆ ಮೈಸೂರಿನಲ್ಲಿ, with the speed with which the Mysore is developing. ಆ ಎಲ್ಲ ಚಿಕ್ಕ ವಯಸ್ಸಿನಲ್ಲಿ ನೋಡಿ ಸಂಯಮ ಕಲಿಸ್ಬೇಕು ಮಕ್ಕಳಿಗೆ. ಏನು ಓದಿಲ್ಲ, ಏನು ಕತೆ ಇಲ್ಲ, ಕೈಗೆ ಬಂದಿದ್ದು ಹುಡುಗ ಇವಾಗ ಜೈಲಿಗೆ ಸೇರ್ಕೊಂಡ್ಬಿಟ್ಟ ಅಂತಂದ್ರೆ ಮನೆಯವ್ರು ಅಷ್ಟ್ರು ಜೈಲ್ ಒಳಗಡೆ ಇದ್ದಾರೆ ಅಂದ್ರೆ, ಯಾರು ಲಕ್ಷ್ಮಿ ಅನ್ನೋರ್ಗೊಬ್ಬರಿಗೆ ನಟರಾಜನ್ ಸಾಹೇಬರು ಬೇಲ್ ಕೊಟ್ಟಿದ್ದಾರೆ. ಅದನ್ನ ಕೊಡುವಾಗ್ಲೇನೆ ಅದೆಲ್ಲ ನೋಡಿ ಬರ್ದಿದ್ದಾರೆ. ನಾನು ಅದನ್ನ ನೋಡನೆ ರೆಡಿ ಮಾಡಿ ಇಟ್ಕೊಂಡು ಈಗ ಹೇಳಕ್ ಹೊರಟಿದ್ದೀನಿ. ಒಬ್ಬೊಬ್ಬರಿಗೆ ಯಾರಿಗೋ ಕೊಡ್ತಾರೆ ಆ ತರದ್ದು. ನಾವು the problem is that no unfortunate situation.
ತಾವು ಬಹಳ ಹಿರಿಯರಿದ್ದೀರಿ, ಸಾಕಷ್ಟು ಅನುಭವಸ್ಥರಿದ್ದೀರಿ, ಬೇಕಾದಷ್ಟು ಈ ತರ ಪ್ರಕರಣಗಳನ್ನ ನೋಡ್ತೀರಿ. ಫಿಲ್ಮ್ ಸೀರೀಸ್ ಅಂತ they have taken away life of a lady. ನಾಳೆ ನೀವು ನಾಲ್ಕು ಮನೆ ಕಟ್ಕೊಟ್ರೆ ವಾಪಸ್ ಬರುತ್ತಾ ಜೀವ? Gone is gone, you see, and there is no remorse at all. That is the problem. Yes, next case ಕೊಡಮ್ಮ.
Your Lordship, serial number forty-eight.
Pass. Yes madam. Yes madam.
Your Lordship.
Yes.
Your Lordship, serial number forty-eight.
ನೋಡ್ರಿ, ಹೌದಮ್ಮ, ಹೇಳಿ, ಕೇಳಿಸ್ತಿದೆ, ಹೇಳಮ್ಮ.
I appear on behalf of C H. I appear on behalf of C H Anwar.
ಆ ಕಾರ್ ಬಿಟ್ಟು ಇಳಿದ್ರೆ ಎಲ್ಲ ಸರಿ ಹೋಗುತ್ತೆ. ಕಾರಲ್ಲಿ ಕೂತ್ಕೊಂಡ್ರೆ ಹಿಂಗೆ ಸಿಗ್ನಲ್ ಬರಲ್ಲ. Pass over.
May I make a small submission, Your Lordship?
Pass over ಆಗಿದೆ, ಬನ್ನಿ. Yes
One, one submission, Your Lordship.
yes what is your good name? ಎಷ್ಟು ಕೇಸಲ್ಲಿ ಇದೀರಿ ಸೂರ್ಯಂ ಬೈಲ್ ಅವರೇ? ಇದ್ರಲ್ಲ, ಇದು ಬಿಟ್ಟು ಇನ್ನೆಷ್ಟು ಕೇಸಲ್ಲಿ ಸಿಕ್ಕಾಕೊಂಡಿದ್ದೀರಿ ನೀವು? ಬರಿಬೇಕಲ್ಲ ನೀವು, ಅವೆಲ್ಲ ಬರ್ದಿಲ್ವಲ್ಲ. ನಾನು ನನ್ನ ಉದ್ಯೋಗವೇ ಡ್ರಗ್ ಮಾರುವುದು, ಜನರನ್ನು ಹಾಳು ಮಾಡುವುದು ಅಂತ ಬರಿಬೇಕಲ್ಲ ನೀವು, ಬರ್ದಿಲ್ವಲ್ಲ ಅದನ್ನ. ಬರಿದೇ ಇದ್ರೆ ಏನ್ ಮಾಡೋದು? ಬರಿದೇ ಇದ್ರೆ ಏನ್ ಮಾಡೋದು ಇವ್ರೆ? ಇನ್ನ ಹಳೆ ಕೇಸಲ್ಲೆಲ್ಲ ಎಷ್ಟಪ್ಪ quantity? You you file your objections mister, file your objections. ಇಟ್ಕೊಳ್ಳಿ, ಇದು ಮೆಮೊ ಹಾಕಿ ತಗೊಳ್ಳಿ ಅದನ್ನು. Counsel for learned H G P seeks time to file objection. Relist this matter on twenty four three. Hanumantharaya pass over.
Your Lordship, I appear on behalf of C H Hanumantharaya. M G Gayatri, our senior's colleague, Missus Gayatri's husband has demised.
ಹಾ, ಹೇಳ್ಬೇಕಲ್ಲ.
Senior is taking part.
Voice. All right, all right. On behalf of Hanumantharaya time period relist this matter on twenty eight three. ಆ ಹಿಂದಿಂದನು ಅವತ್ತೇ ಮಾಡ್ಬಿಡು, ಹಿಂದಿಂದನು ಅದೇ ತಾನೇ ಕೇಳೋದು.
forty. Yes, Your Lordship. Serial number
ಆ ಇಪ್ಪ ನಲ್ವತ್ತೆಂಟಕ್ಕೂ ಅದನ್ನೇ ಮಾಡ್ಬಿಡಮ್ಮ, ಇಪ್ಪತ್ತೆಂಟು ಮೂರು.
seventy-two also, Your Lordship.
Seventy two also.
Yes, Your Lordship. May I request?
ಮುಂದಿನ ಸರ್ತಿ ಏನು ಟೈಮ್ ಕೊಡೋದಿಲ್ಲ, ಏನೇ ಆದ್ರೂ ನೀವು ಆರ್ಗ್ಯುಮೆಂಟ್ ಮಾಡ್ಬೇಕು. ಇದು ಮೂರು ಮೂರು ಸರ್ತಿ ಅಡ್ಜರ್ನ್ ಆಗ್ತಿರೋದು ನನ್ ಮುಂದೆ.
Please, Your Lordship. May I? twenty-fourth of this month, Your Lordship.
Twenty eight ಅಮ್ಮ.
Much obliged.
S.
Await notice of respondent. ಏನದು? ಅಲ್ಲಮ್ಮ, ಏನದು? Who is the respondent? Tamil Nadu ಸರಿ, who is the respondent? What is this four thirty nine? Why Tamil Nadu? State should be party, no? All right, N C B ಇದ್ರೆ ಇಲ್ಲೊಬ್ರು ಲಾಯರ್ ಇದ್ದಾರಲ್ಲ, ಅವ್ರು ತಗೊಳ್ಬೇಕು. You are for the N C B. Cancellation ಆಯ್ತು. ಮತ್ ಬರೇ ಫೋರ್ ತರ್ಟಿ ನೈನ್ ಅಂತಿದೆ ಇಲ್ಲಿ. ಯಾವಾಗೂ ನಿಮ್ ಸ್ಟಾಫ್ ನೀವು. All right, issue N B W.